S I T ಅದರ ಪಾವಿತ್ರ್ಯತೆಯನ್ನು ಕಳ್ಕೊಂಬಿಟ್ಟಿದ್ದಾರೆ. ಈಗ ಒಳ್ಳೆ ತನಿಖೆ ಮಾಡಿಸ್ಬೇಕು. ಈಗಾಗಲೇ ಪ್ರಜ್ವಲ್ ರೇವಣ್ಣ ಕೂಡ ಇನ್ನೂ ಸಿಕ್ಕಿಲ್ಲ. ಅದರಿಂದ ಕೂಡಲೇ ಸಿ ಬಿ ಐ ಕೊಡಲಿ, ನೋಡೋಣ. ಇವರು ಇಷ್ಟು ದಿನ ಟೈಮ್ ತಗೊಂಡಿದ್ದಾರಲ್ಲ, ಸಿ ಬಿ I ಎಷ್ಟು ದಿನ ಟೈಮ್ ತಗೊಂತಾರೆ ಅರೆಸ್ಟ್ ಮಾಡೋಕ್ಕೆ ಗೊತ್ತಾಗ್ತದಲ್ಲ. ನಿಮ್ಮ ಕೈಲಿ ಅರೆಸ್ಟ್ ಮಾಡೋಕ್ಕಾಗಿಲ್ಲ, ಅದರಿಂದ ಸಿ ಬಿ I ಕೊಡಿ, ಅವ್ರು ಎಷ್ಟು ದಿನದಲ್ಲಿ ಅರೆಸ್ಟ್ ಮಾಡ್ತಾರೆ ನೋಡೋಣ. ಮಾಡಲಿಲ್ಲ ಅಂದರೆ ಮತ್ತೆ ನೀವು ವಾಪಸ್ ತಗೊಂಡಿರಬೇಕಾದ್ರೆ ಕೇಸ್ನ ವಿಡ್ರಾ ಮಾಡಿರಬೇಕಾದ್ರೆ ಫಸ್ಟ್ ಕೊಡಿ ಅನ್ನೋ ಆಗ್ರಹವನ್ನು ಬಿ ಜೆ ಪಿ ನಾನು ಮಾಡ್ತಾ ಇದ್ದೀನಿ. ಎಸ್ I T ಅದರ ಪಾವಿತ್ರ್ಯತೆಯನ್ನು ಕಳ್ಕೊಂಬಿಟ್ಟಿದ್ದಾರೆ. ಈಗ ಒಳ್ಳೆ ತನಿಖೆ ಮಾಡಿಸ್ಬೇಕು. ಈಗಾಗಲೇ ಪ್ರಜ್ವಲ್ ರೇವಣ್ಣ ಕೂಡ ಇನ್ನೂ ಸಿಕ್ಕಿಲ್ಲ. ಅದರಿಂದ ಕೂಡಲೇ ಸಿ ಬಿ ಐ ಕೊಡಲಿ, ನೋಡೋಣ. ಇವರು ಇಷ್ಟು ದಿನ ಟೈಮ್ ತಗೊಂಡಿದ್ದಾರಲ್ಲ, ಸಿ ಬಿ I ಎಷ್ಟು ದಿನ ಟೈಮ್ ತಗೊಂತಾರೆ ಅರೆಸ್ಟ್ ಮಾಡೋಕ್ಕೆ ಗೊತ್ತಾಗ್ತದಲ್ಲ. ನಿಮ್ಮ ಕೈಲಿ ಅರೆಸ್ಟ್ ಮಾಡೋಕ್ಕಾಗಿಲ್ಲ, ಅದರಿಂದ ಸಿ ಬಿ I ಕೊಡಿ, ಅವ್ರು ಎಷ್ಟು ದಿನದಲ್ಲಿ ಅರೆಸ್ಟ್ ಮಾಡ್ತಾರೆ ನೋಡೋಣ. ಮಾಡಲಿಲ್ಲ ಅಂದರೆ ಮತ್ತೆ ನೀವು ವಾಪಸ್ ತಗೊಂಡಿರಬೇಕಾದ್ರೆ ಕೇಸ್ನ ವಿಡ್ರಾ ಮಾಡಿರಬೇಕಾದ್ರೆ ಫಸ್ಟ್ ಕೊಡಿ ಅನ್ನೋ ಆಗ್ರಹವನ್ನು ಬಿ ಜೆ ಪಿ ನಾನು ಮಾಡ್ತಾ ಇದ್ದೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.